ಮಳವಳ್ಳಿ ಪಟ್ಟಣದಲ್ಲಿ ಬಿಗ್‌ಬಾಸ್ ವಿನ್ನರ್ ಗಿಲ್ಲಿ ನಟರಾಜುಗೆ ಅದ್ದೂರಿ ಸ್ವಾಗತ. ತೆರೆದ ವಾಹನದಲ್ಲಿ ಮೆರವಣಿಗೆ. ಮಳವಳ್ಳಿ ತಾಲೂಕಿನಾದ್ಯಂತ ಗಿಲ್ಲಿ ನಟನ ಮೆರವಣಿಗೆಗೆ ಭಾರೀ ಬಿಗಿ ಪೊಲೀಸ್ ಬಂದೋಬಸ್ತ್. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಕಟ್ಟೆಚ್ಚರ. ನೂರಾರು ಕಾರುಗಳು, ಸಾವಿರಾರು ಬೈಕ್ಗಳೊಂದಿಗೆ ತೆರೆದ ವಾಹನದಲ್ಲಿ ಗಿಲ್ಲಿ ನಟನ ಮೆರವಣಿಗೆಯಲ್ಲಿ ಅಭಿಮಾನಿಗಳ ದಂಡು. ಪಟ್ಟಣದಾದ್ಯಂತ ಶಾಲಾ-ಕಾಲೇಜು ವಿದ್ಯಾರ್ಥಿಗಳಿಂದ ಗಿಲ್ಲಿನಟನಿಗೆ ಶುಭಾಶಯ. ಎಲ್ಲಿ ನೋಡಿದರೂ ಸ್ವಾಗತ ಕೋರುವ ಬ್ಯಾನರ್ ಅಬ್ಬರ. ಮಳವಳ್ಳಿ ತಾಲೂಕಿನ ದಡದಪುರ ಗ್ರಾಮದ ಗಿಲ್ಲಿ ನಟರಾಜು ಬಿಗ್ ಬಾಸ್ ರಿಯಾಲಿಟಿ ಶೋನ ಇತಿಹಾಸದಲ್ಲೇ ಕೋಟ್ಯಂತರ ಜನರ ಮನಗೆದ್ದು ಬಿಗ್ ಬಾಸ್ ಟ್ರೋಫಿ ತನ್ನದಾಗಿಸಿಕೊಂಡು ತವರಿಗೆ ಬರುತ್ತಿದ್ದಂತೆ ನೂರಾರು ಕಾರುಗಳಲ್ಲಿ, ಸಾವಿರಾರು ಬೈಕ್ಗಳಲ್ಲಿ 5,000ಕ್ಕೂ ಹೆಚ್ಚು ಅಭಿಮಾನಿಗಳು, ಸಾರ್ವಜನಿಕರು ಗ್ರಾಮದೇವತೆ ದಂಡಿನ ಮಾರಮ್ಮ ದೇವಸ್ಥಾನದ ಬಳಿ ಸೋಮವಾರ ಅದ್ದೂರಿ ಸ್ವಾಗತ ನೀಡಿ ಬರಮಾಡಿಕೊಂಡರು. ಮದ್ದೂರು ಮೂಲಕ ಪಟ್ಟಣಕ್ಕೆ ಪ್ರವೇಶವಾಗುತ್ತಿದ್ದಂತೆ ಗ್ರಾಮದೇವತೆ ದಂಡಿನ ಮಾರಮ್ಮ ಶಕ್ತಿ ದೇವತೆಗೆ ವಿಶೇಷ ಪೂಜೆ ಸಲ್ಲಿಸಿದ ಗಿಲ್ಲಿ ನಟರಾಜು ಅಭಿಮಾನಿಗಳು ಆಯೋಜಿಸಿದ್ದ ತೆರೆದ ವಾಹನದಲ್ಲಿ ಮದ್ದೂರು ರಸ್ತೆ, ಕೊಳ್ಳೇಗಾಲ ರಸ್ತೆ, ಮೈಸೂರು ರಸ್ತೆಯ ಮೂಲಕ ಅನಿತಾ ಕಾನ್ವೆಂಟ್ ರಸ್ತೆಯ ಮೂಲಕ ಸುಲ್ತಾನ್ ರಸ್ತೆಗೆ ಮೆರವಣಿಗೆಯಲ್ಲಿ ಆಗಮಿಸಿದರು. ಈ ಸಂದರ್ಭದಲ್ಲಿ ರಸ್ತೆಯ ಎರಡು ಬದಿಯಲ್ಲೂ ಅಪಾರ ಜನರು ನಿಂತುಕೊಂಡು ನೆಚ್ಚಿನ ಗಿಲ್ಲಿ ನಟನಿಗೆ ಜೈಕಾರ ಹಾಕುತ್ತಾ ಶುಭಾಶಯ ಕೋರಿ ಗಿಲ್ಲಿ ನಟನನ್ನು ನೋಡಿ ಕಣ್ತುಂಬಿಕೊಂಡರು. ಮಾಗನೂರಿನಲ್ಲಿ ಅಭಿನಂದನೆ. ದಡದಪುರ ಗ್ರಾಮಕ್ಕೆ ಸುಲ್ತಾನ್ ರಸ್ತೆಯ ಮೂಲಕ ಆಗಮಿಸಿದ ಗಿಲ್ಲಿ ನಟನನ್ನು ಮಾಗನೂರಿನ ಮಾಮರ ವೃತ್ತದಲ್ಲಿ ಗ್ರಾಮಸ್ಥರು, ಅಪಾರ ಅಭಿಮಾನಿಗಳು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೋದಯ ಯೋಜನೆಯ ಸಿಬ್ಬಂದಿಗಳು, ಮಾಮರ ಇಂಧನ ಸೇವಾ ಕೇಂದ್ರದ ವ್ಯವಸ್ಥಾಪಕರು, ಸಿಬ್ಬಂದಿಗಳು, ನಾಡಗೌಡರ ಕುಟುಂಬಸ್ಥರು ಅಭಿನಂದಿಸಿ ಗೌರವಿಸಿದರು. ನಂತರ ಸ್ವಗ್ರಾಮ ದಡದಪುರಕ್ಕೆ ಗಿಲ್ಲಿನಟನನ್ನು ಅಪಾರ ಅಭಿಮಾನಿಗಳು ಹಿಂದೆ ಮುಂದೆ ಹಲವಾರು ವಾಹನಗಳ ಜೊತೆಯಲ್ಲಿ ತೆರೆದ ವಾಹನದಲ್ಲಿ ಕರೆದೊಯ್ಯಲಾಯಿತು. ರಸ್ತೆಯುದ್ದಕ್ಕೂ ಅಪಾರ ಅಭಿಮಾನಿಗಳು ನಿಂತುಕೊಂಡು ಶುಭಾಶಯ ಕೋರಿದರು. ಸ್ವಗ್ರಾಮಕ್ಕೆ ತೆರಳುತ್ತಿದ್ದಂತೆ ಜೆಸಿಬಿಯಲ್ಲಿ ಬೃಹದಾಕಾರದ ಹಾರ ಹಾಕಿ ಗಿಲ್ಲಿ ನಟನನ್ನು ಗ್ರಾಮಸ್ಥರು ಹೃದಯಪೂರ್ವಕವಾಗಿ ಪೂರ್ಣಕುಂಭ ಕಳಸದೊಂದಿಗೆ ಆರತಿ ಬೆಳಗಿಸಿ ಭವ್ಯ ಸ್ವಾಗತ ನೀಡಿ ಬರಮಾಡಿಕೊಂಡರು. ಬಂಡೂರು ಶ್ರೀ ಬಸವೇಶ್ವರ ಸ್ವಾಮಿಗೆ ಪೂಜೆ ಸಲ್ಲಿಸಿದ ನಂತರ ಗಿಲ್ಲಿ ನಟರಾಜು ನಿವಾಸಕ್ಕೆ ತೆರಳಿದರು. ಈ ಸಂದರ್ಭದಲ್ಲಿ ಕುಟುಂಬಸ್ಥರು ಆರತಿ ಮಾಡಿ ಮನೆಗೆ ಬರಮಾಡಿಕೊಂಡಿದ್ದು ವಿಶೇಷವಾಗಿತ್ತು. ಮೆರವಣಿಗೆಯಲ್ಲಿ ಸಾವಿರಾರು ಅಭಿಮಾನಿಗಳ ದಂಡು. ನಾಡಿನ ಹಲವೆಡೆಯಿಂದ ಬಂದ ನೂರಾರು ಕಾರುಗಳು, ಸಾವಿರಾರು ಬೈಕ್ಗಳು, ಸಾವಿರಾರು ಜನರು ತೆರೆದ ವಾಹನದಲ್ಲಿ ಮೆರವಣಿಗೆಯಲ್ಲಿ ಭಾಗವಹಿಸುವುದರೊಂದಿಗೆ ರಸ್ತೆಯುದ್ದಕ್ಕೂ ಜಯಘೋಷ ಹಾಕುತ್ತಾ ಕೂಗಿ ತೆರಳಿದರು.
ಗಿಲ್ಲಿ ನಟನಿಗೆ ಭಾರೀ ಬಿಗಿ ಪೊಲೀಸ್ ಬಂದೋಬಸ್ತ್. ಹೆಚ್ಚಿನ ಅಭಿಮಾನಿಗಳು ಭಾಗವಹಿಸುವ ಹಿನ್ನೆಲೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ದಡದಪುರ ಗ್ರಾಮಸ್ಥರ ಮನವಿ ಮೇರೆಗೆ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಭಾರೀ ಬಿಗಿ ಪೊಲೀಸ್ ಬಂದೋಬಸ್ತ್ ಕಲ್ಪಿಸಲಾಗಿದೆ. ಭಾನುವಾರ ಬಿಡದಿ ಸ್ಟುಡಿಯೋ ಬಳಿ ನಡೆದ ಲಾಠಿ ಚಾರ್ಜ್ ಹಿನ್ನೆಲೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಸೂಚನೆಯಂತೆ ಈ ಕ್ರಮ ವಹಿಸಿದ್ದಾರೆನ್ನಲಾಗಿದೆ. ಫ್ಲೆಕ್ಸ್ ಪ್ರಿಂಟಿಂಗ್ಗೆ ಮುಗಿಬಿದ್ದ ಅಭಿಮಾನಿಗಳು. ಗಿಲ್ಲಿ ನಟ ಪಟ್ಟಣಕ್ಕೆ ಆಗಮಿಸುವ ಹಿನ್ನೆಲೆಯಲ್ಲಿ ತಮ್ಮ ತಮ್ಮ ಹೆಸರಿನಲ್ಲಿ ಶುಭ ಕೋರುವ ಬ್ಯಾನರ್ ಹಾಕಿಸುವತ್ತ ಯುವಕರು, ಅಭಿಮಾನಿಗಳು ಪಟ್ಟಣದ ಬಿಗ್ ಪ್ರಿಂಟ್ ಅಂಗಡಿಗೆ ಮುಗಿಬಿದ್ದರು. ಯಾರಿಗೂ ಪ್ರಿಂಟ್ ಹಾಕಿಕೊಡುವುದು ಎಂಬ ಗೊಂದಲದಲ್ಲಿ ಪ್ರಿಂಟ್ ಮಾಲೀಕರು ಕಸಿವಿಸಿಗೊಂಡು ತದನಂತರ ಎಲ್ಲರನ್ನೂ ಸಮಾಧಾನಪಡಿಸಿ ಫ್ಲೆಕ್ಸ್ ಪ್ರಿಂಟ್ ಹಾಕಿಸಿ ಕಳುಹಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಟಿಎಪಿಸಿಎಂಎಸ್ ನಿರ್ದೇಶಕರಾದ ಪುಟ್ಟಬಸಯ್ಯ ಮಾತನಾಡಿ, ನಮ್ಮ ಹೆಮ್ಮೆಯ ಹಳ್ಳಿ ಹೈದ ಗಿಲ್ಲಿ ನಟ ಬಿಗ್ ಬಾಸ್ ಶೋನಲ್ಲಿ ಅಭೂತಪೂರ್ವ ಗೆಲುವು ಸಾಧಿಸಿರುವುದು ನಮಗೆ ಸಂತಸ ತಂದಿದೆ. ಗ್ರಾಮೀಣ ಪ್ರದೇಶದಿಂದ ಹುಟ್ಟಿ ಬೆಳೆದು ತನ್ನ ಹಾಸ್ಯ ಚಟಾಕಿ ಮಾತುಗಳಿಂದ ಇಡೀ ವಿಶ್ವದ ಜನರ ಪ್ರೀತಿ ವಿಶ್ವಾಸ ಗಳಿಸಿರುವುದು ನಮಗೆ ಹೆಮ್ಮೆ ತಂದಿದೆ ಎಂದರು. ಗ್ರಾಮದ ಮುಖಂಡ ಬುಲೆಟ್ ನಿಂಗಣ್ಣ ಮಾತನಾಡಿ, ದಡದಪುರ ಗ್ರಾಮದ ಬಡ ಕುರಿಗಾಹಿ ಕುಟುಂಬದ ಮಗನಾಗಿ ತನ್ನ ಮಾತುಗಳಿಂದ ರಾಜ್ಯದ ಜನತೆಯನ್ನು ರಂಜಿಸಿ ಮನೆ ಮಗನಾಗಿದ್ದ ಗಿಲ್ಲಿ ನಟ ಕಷ್ಟದಲ್ಲಿದ್ದರೂ ಯಾರಿಗೂ ಹೇಳಿಕೊಳ್ಳದೆ ಸಿನಿಮಾ ರಂಗದಲ್ಲಿ ತನ್ನದೇ ಆದ ಇತಿಹಾಸ ಸೃಷ್ಟಿಸುವ ಕನಸಿನ ಮಹದಾಸೆ ಇಟ್ಟುಕೊಂಡು ಹಗಲಿರುಳು ಕೆಲಸ ಮಾಡುತ್ತಾ ಇಂದು ಬಿಗ್ ಬಾಸ್ ಶೋನಲ್ಲಿ 40 ಕೋಟಿಗೂ ಅಧಿಕ ಜನರ ಮನಗೆದ್ದು ಗೆಲುವು ಸಾಧಿಸಿರುವುದು ತುಂಬ ಸಂತಸವನ್ನುಂಟು ಮಾಡಿದೆ ಎಂದರು. ಈ ಸಂದರ್ಭದಲ್ಲಿ ಮಳವಳ್ಳಿ ಪಟ್ಟಣದ ಸರ್ಕಾರಿ ವಕೀಲರಾದ MS Srikanthaswamy ಮಾತನಾಡಿ, ಗಿಲ್ಲಿ ನಟ ಎಂದರೆ ನಮಗೆ ಅಭಿಮಾನ, ನಮ್ಮ ಊರಿನವರು. ಈತನ ಸಾಧನೆ ಇಡೀ ಭಾರತೀಯ ಚಿತ್ರರಂಗದಲ್ಲಿ ಹೊಸ ಸಂಚಲನವನ್ನೇ ಮೂಡಿಸಿದೆ. ಈತ ಭವಿಷ್ಯದಲ್ಲಿ ಇನ್ನೂ ದೊಡ್ಡ ವ್ಯಕ್ತಿಯಾಗುತ್ತಾನೆ. ಈತನ ಸರಳ ಸಜ್ಜನಿಕೆ ನಡೆ ನುಡಿಗಳು ಮಹಾನ್ ವ್ಯಕ್ತಿಯಾಗಲಿದ್ದಾರೆಂದು ಆಶಾಭಾವನೆ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಮೆರವಣಿಗೆಯಲ್ಲಿ ಸಾವಿರಾರು ಜನರು ತೆರಳಿದರು. ವಿಶೇಷ ವರದಿ ಮಾಗನೂರು ಎಂ ಶಿವಕುಮಾರ್, MAMARA MEDIA, Malavalli.